ಅಸ್ಸಲಾಮು ಅಲೈಕುಂ ವರಹ್ಮತುಲ್ಲಾಹಿ ವ ಬರಕಾತು. ಬನ್ನಿ, ಇವತ್ತು ನಾವು ಕುರಾನಿನ ಅತ್ಯಂತ ಶಕ್ತಿಯುತವಾದ ಆಯತಗಳಲ್ಲಿ ಒಂದಾದ ಸೂರತುಲ್ ಬಖರಾದ ಎರಡನೇ ಆಯತ್ನ ಆಳವನ್ನು ಒಟ್ಟಿಗೆ ತಿಳಿದುಕೊಳ್ಳೋಣ. ನೋಡಿ, ಇದೇ ಆ ಆಯತ್. ಇದರ ಅರೇಬಿಕ್ ಲಿಪಿಯೇ ಎಷ್ಟು ಸುಂದರವಾಗಿದೆ ಅಲ್ವಾ? ಇದನ್ನ ನೋಡಿದಾಗ ಒಂದು ಪವಿತ್ರವಾದ ಭಾವನೆ ಬರುತ್ತೆ. ಯಾಕಂದ್ರೆ ಇದು ಬರೀ ಪದಗಳಲ್ಲ, ಇದು ನೇರವಾಗಿ ಅಲ್ಲಾಹ್ನಿಂದ ಬಂದಿರೋ ಒಂದು ದೈವಿಕ ಘೋಷಣೆ.
ಸರಿ, ಹಾಗಾದ್ರೆ ಇದರ ಸಂದೇಶ ಏನು ಅಂತ ನೋಡೋಣ. ಇದನ್ನ ಸರಿಯಾಗಿ ತಿಳ್ಕೋಬೇಕಂದ್ರೆ ಪ್ರತಿಯೊಂದು ಪದವನ್ನೂ ನಾವು ಗಮನವಿಟ್ಟು ನೋಡಬೇಕು. ಯಾಕಂದ್ರೆ ಒಂದೊಂದು ಪದದಲ್ಲೂ ತುಂಬಾನೇ ಆಳವಾದ ಅರ್ಥ ಅಡಗಿದೆ.
ಮೊದಲು ಇದರ ಉಚ್ಚಾರಣೆಯನ್ನ ಕೇಳೋಣ.
ನಂಬರ್ ದೋ, ಸೂರತುಲ್ ಬಕ್ರಾ, ಆಯತ್ ನಂಬರ್ ದೋ.
ذَٰلِكَ الْكِتَابُ لَا رَيْبَ فِيهِ هُدًى لِّلْمُتَّقِينَ.
ಇದರ Kannada ದ ಅರ್ಥ ಏನು ಅಂದ್ರೆ, ಇದು Quran ಯಾವ ಸಂಶಯವಿಲ್ಲದ ಪುಸ್ತಕ. ಇದು ತಕ್ವಾ ಹೊಂದಿದವರಿಗೆ ಮಾರ್ಗದರ್ಶನವಾಗಿದೆ. ಗಮನಿಸಿ, ಇದೊಂದು ಎಷ್ಟು ಖಚಿತವಾದ ಮಾತು ಅಲ್ವಾ? ಇದರಲ್ಲಿ ಚೂರು ಅನುಮಾನಕ್ಕೆ ಜಾಗವೇ ಇಲ್ಲ ಅಂತ ನೇರವಾಗಿ ಹೇಳಲಾಗ್ತಿದೆ.
ಈ ಆಯತ್ನ ಶಕ್ತಿ ಬರೀ ಅದರ ಮೇಲ್ನೋಟದ ಅರ್ಥದಲ್ಲಿಲ್ಲ. ಅದರ ನಿಜವಾದ ಆಳ ತಿಳಿಬೇಕಂದ್ರೆ ನಾವದರ ತಫ್ಸೀರ್ ಅಂದ್ರೆ ವಿವರಣೆಯನ್ನ ನೋಡ್ಬೇಕು. ಬನ್ನಿ, ಅದರೊಳಗೆ ಇಣುಕಿ ನೋಡೋಣ.
ತಫ್ಸೀರ್ ನಮ್ಗೆ ಹೇಳೋ ಮೊದಲನೇ ವಿಷಯವೇನು ಗೊತ್ತಾ? ಕುರ್ಆನನ ಪರಿಪೂರ್ಣತೆ. ಅಂದ್ರೆ ಇದು ಕೇವಲ ಒಂದು ಪುಸ್ತಕ ಅಲ್ಲ, ಇದರಲ್ಲಿ ಒಂದೇ ಒಂದು ತಪ್ಪು, ಗೊಂದಲ ಅಥವಾ ಅನುಮಾನಕ್ಕೆ ಜಾಗವಿಲ್ಲದ ಒಂದು ದೈವಿಕ ಗ್ರಂಥ. ಇದುವೇ ಅಂತಿಮ ಸತ್ಯ ಅಂತ ಅಲ್ಲಾ ಘೋಷಿಸ್ತಿದ್ದಾನೆ.
ಸರಿ, Quran ಒಂದು ಪರಿಪೂರ್ಣ ಮಾರ್ಗದರ್ಶಿ ಅಂತ ಗೊತ್ತಾಯ್ತು. ಆದರೆ ಇಲ್ಲೊಂದ್ ಪ್ರಶ್ನೆ ಬರುತ್ತೆ. ಈ ಮಾರ್ಗದರ್ಶನ ಇದು ಯಾರಿಗೋಸ್ಕರ? ಎಲ್ರಿಗೂ ಸಿಗತ್ತಾ ಅಥವಾ ಇದಕ್ಕೆ ಯಾರಾದ್ರೂ ಅರ್ಹರಿರ್ಬೇಕಾ? ಈ ಪ್ರಶ್ನೆಗೆ ಉತ್ತರ ಆಯತ್ನ ಮುಂದಿನ ಭಾಗದಲ್ಲೇ ಇದೆ.
ಆ ಉತ್ತರ ಏನು ಅಂದ್ರೆ ಮುತ್ತಕೀನ್. ಯಾರು ಈ ಮುತ್ತಕೀನ್ ಅಂದ್ರೆ ಯಾರು ಸದಾ ಅಲ್ಲಾಹನ ಪ್ರಜ್ಞೆಯಲ್ಲಿ, ಅವನ ಭಯಭಕ್ತಿಯಲ್ಲಿ ಬದುಕ್ತಾರೋ ಅವರು. ನೋಡಿ, ಕುರಾನನ ಬೆಳಕು ಮತ್ತು ಮಾರ್ಗದರ್ಶನ ಸಿಗೋದು ಇಂಥವರಿಗೆ. ಅಂದ್ರೆ ಸುಮ್ನೆ ಪುಸ್ತಕ ಓದಿದ್ರೆ ಸಾಲ್ದು, ಅದನ್ನ ಪಡೆಯೋಕೆ ಸರಿಯಾದ ಮನಸ್ಸು, ಸರಿಯಾದ ಹೃದಯ ಇರ್ಬೇಕು.
ಇಷ್ಟೆಲ್ಲ ತಿಳ್ಕೊಂಡ್ವಿ. ಈಗ ಇದನ್ನ ನಮ್ಮ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು? ಈ ಒಂದು ಆಯತ್ನಿಂದ ನಮಗೆ ಸಿಗುವ ಜೀವನ ಪಾಠಗಳೇನು? ಯಾಕಂದ್ರೆ ಜ್ಞಾನವನ್ನ ಬಳಸಿದಾಗ್ಲೇ ಅದಕ್ಕೊಂದು ಶಕ್ತಿ ಬರೋದು ಅಲ್ವಾ?
ಈ ಮಾರ್ಗದರ್ಶನವನ್ನ ನಮ್ಮದಾಗಿಸಿಕೊಳ್ಳಕ್ಕೆ ನಾಲ್ಕು ಮುಖ್ಯವಾದ ಹಂತಗಳಿವೆ ಅಂತ ಹೇಳ್ಬಹುದು. ಮೊದಲನೇದಾಗಿ, ಇದರ ಸಂಪೂರ್ಣ ಸತ್ಯವನ್ನ ಒಪ್ಪಿಕೊಳ್ಳೋದು. ಅಂದ್ರೆ ಇದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ಮನಸ್ಸಿನಿಂದ ಒಪ್ಪಿಕೊಡ್ಬೇಕು. ಎರಡನೆಯದು ತಕ್ವಾವನ್ನ ಬೆಳೆಸಿಕೊಳ್ಳೋದು, ಅಂದ್ರೆ ಸದಾ ಅಲ್ಲಾಹನ ಪ್ರಜ್ಞೆಯಲ್ಲಿ ಬದುಕೋದು. ಕುರಾನಿನ ಮಾರ್ಗದರ್ಶನಕ್ಕೆ ಇದೇ ಕೀಲಿ ಇದ್ದ ಹಾಗೆ. ಮೂರನೇದು ನಮ್ರತೆಯಿಂದ ಸಮೀಪಿಸೋದು. ನನಗೆಲ್ಲ ಗೊತ್ತು ಅನ್ನೋ ಅಹಂ ಇಲ್ಲದೆ ಸತ್ಯವನ್ನ ತಿಳಿಯೋಕೆ ಅಂತ ಓದ್ಬೇಕು. ಮತ್ತು ನಾಲ್ಕನೇ ಹಾಗೂ ಅತಿ ಮುಖ್ಯವಾದದು, ಇದನ್ನ ಕೇವಲ ಪೂಜೆ ಮಾಡುವ ಪುಸ್ತಕವಾಗಿ ನೋಡ್ದೆ ನಮ್ಮ ಜೀವನದ ಪ್ರತಿಯೊಂದು ಹೆಜ್ಜೆಗೂ ಬೇಕಾದ ಒಂದು ಗೈಡಾಗಿ ಸ್ವೀಕರಿಸೋದು.
ಇಷ್ಟೆಲ್ಲ ಮಾತಾಡಿದ್ಮೇಲೆ ಬನ್ನಿ ಒಂದು ಸಣ್ಣ ಪ್ರಾರ್ಥನೆ ಮತ್ತು ಚಿಂತನೆಯೊಂದಿಗೆ ಈ ಚರ್ಚೆಯನ್ನ ಮುಗಿಸೋಣ. ನಾವು ಕಲಿತ ವಿಷಯಗಳು ನಮ್ಮ ಮನಸ್ಸಲ್ಲಿ, ನಮ್ಮ ಹೃದಯದಲ್ಲಿ ಗಟ್ಟಿಯಾಗಿ ಉಳಿಯಲಿ. ನಾವೆಲ್ಲರೂ ಅಲ್ಲಾಹನಲ್ಲಿ ಹೀಗೆ ಪ್ರಾರ್ಥಿಸೋಣ. ಓ ಅಲ್ಲಾ, ನಮ್ಮನ್ನು ಮುತ್ತಕೀನ್ಗಳಲ್ಲಿ, ಅಂದ್ರೆ ನಿನ್ನ ಭಯಭಕ್ತಿ ಇರುವರಲ್ಲಿ ಸೇರಿಸು. ನಿನ್ನ ಕುರಾನಿನ ಬೆಳಕಿನಲ್ಲಿಯೇ ನಾವು ಬದುಕುವ ಹಾಗೆ ಮಾಡು. ಆಮೇನ್. ನಿಜಕ್ಕೂ ನಮ್ಮೆಲ್ಲರ ಗುರಿ ಇದೇ ಆಗಿರ್ಬೇಕು. ಹೋಗುವ ಮುನ್ನ ಒಂದು ಪ್ರಶ್ನೆಯನ್ನ ನಮ್ಮಷ್ಟಕ್ಕೆ ನಾವೇ ಕೇಳಿಕೊಳ್ಳೋಣ. ಈ ಮಹಾನ್ ಮಾರ್ಗದರ್ಶನವನ್ನ ಸ್ವೀಕರಿಸಲು ನಮ್ಮ ಹೃದಯ ನಿಜವಾಗಿಯೂ ಸಿದ್ಧವಾಗಿದೆಯಾ? ಈ ಪ್ರಶ್ನೆ ನಮ್ಮೊಳಗೆ ಒಂದು ಆತ್ಮಾವಲೋಕನಕ್ಕೆ ದಾರಿ ಮಾಡಿಕೊಡಲಿ.
ನಮಸ್ಕಾರ. ಇವತ್ತು ನಾವು ಕುರಾನ್ನ ಒಂದು ತುಂಬಾ ಪ್ರಮುಖವಾದ ವಚನದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ ಅಂತಿದ್ದೀವಿ.
ಹೌದು.
ಇದು ಎರಡನೇ ಸೂರ, ಅಂದ್ರೆ ಸೂರತ್ ಅಲ್ ಬಕರಾ ಇದೆಯಲ್ಲ, ಅದರ ಎರಡನೇ ಆಯತ್ತು.
ಹ್ಮ್
ನಮ್ಮತ್ರ ಇದರ ಒಂದು ತಫ್ಸೀರ್ ಅಂದ್ರೆ ವಿವರಣೆ ಇದೆ.
ಹ್ಮ್
ಸೊ ಇದರ ಅರ್ಥ ಏನು, ಅದರಲ್ಲೂ ಮುತ್ತಕೀನ್ ಅಂತ ಒಂದು ಪದ ಬರುತ್ತೆ, ಅದರ ವಿಶೇಷತೆ ಏನು ಅಂತ ನೋಡೋಣ.
ಸರಿ.
ಮೊದಲ ಆ ಆಯತ್ತನ್ನ ಕೇಳೋಣ. ದಾಲಿಕಲ್ ಕಿತಾಬು ಲಾ ರೈಬ ಫೀಹಿ ಹುದಲ್ಲಿಲ್ ಮುತ್ತಕೀನ್.
ಹ್ಮ್
ಅಂದ್ರೆ ದಾಲಿಕಲ್ ಕಿತಾಬು ಲಾ ರೈಬ ಫೀಹಿ ಹುದಲ್ಲಿಲ್ ಮುತ್ತಕೀನ್.
ಹೌದು.
ಇದರ ಸರಳ ಅರ್ಥ, ಇದು ಗ್ರಂಥ, ಇದರಲ್ಲಿ ಯಾವ ಸಂಶಯವೂ ಇಲ್ಲ, ಇದು ಮುತ್ತಕೀನ್ಗೆ ಮಾರ್ಗದರ್ಶನ.
ಸರಿ.
ಮೊದಲ ಭಾಗ ಇದೆಯಲ್ಲ, ಯಾವ ಸಂಶಯವೂ ಇಲ್ಲದ ಗ್ರಂಥ, ಇದು ಕೇಳಕ್ಕನೆ ತುಂಬಾ ಸ್ಟ್ರಾಂಗ್ ಸ್ಟೇಟ್ಮೆಂಟ್ ಅಲ್ಲ?
ಹೌದು, ಖಂಡಿತ. ಇದು ಬರೀ ಆ ಡೌಟ್ ಇಲ್ಲ ಅಂತ ಹೇಳೋದಷ್ಟೇ ಅಲ್ಲ.
ಹ್ಮ್
ಆಧಾರದಲ್ಲಿರುವ ತಫ್ಸೀರ್ ಪ್ರಕಾರ ಇದು ಕುರಾನ್ನ ದೈವಿಕ ಮೂಲವನ್ನ, ಅದರ ಪರಿಪೂರ್ಣತೆಯನ್ನ ಒತ್ತಿವೇಳುತ್ತೆ.
ಓಕೆ.
ಈ ರೈಬಾ ಅನ್ನೋ ಪದಕ್ಕೆ ಕೇವಲ ಸಂದೇಹ ಅಂತಷ್ಟೇ ಅಲ್ಲ, ಗೊಂದಲ, ಅನಿಶ್ಚಿತತೆ ಅಥವಾ ದೋಷ, ಈ ಎಲ್ಲ ಅರ್ಥಗಳೂ ಇವೆ.
ಓ ಹಾಗ.
ಅಂದ್ರೆ ಹೇಗೆ, ಈಗ ಮನುಷ್ಯರು ಬರೆದ ಪುಸ್ತಕಗಳಲ್ಲಿ ತಪ್ಪುಗಳು, ವಿರೋಧಾಭಾಸಗಳು ಇರ್ಬೋದಲ್ಲ?
ಹ್ಮ್ ಹೌದು.
ಅದರಿಂದ ಇದು ಸಂಪೂರ್ಣವಾಗಿ ಮುಕ್ತವಾಗಿದೆ ಅಂತ ಆಧಾರ ಹೇಳುತ್ತೆ. ಇದು ಪೂರ್ತಿ ಸತ್ಯ, ನಿಶ್ಚಿತ ಅಂತ ಘೋಷಣೆ ಮಾಡ್ದ ಹಾಗೆ.
ಸರಿ ಸರಿ. ಅಂದ್ರೆ ಇದು ದೇವರಿಂದ ಬಂದಿರೋದ್ರಿಂದ ಇದರಲ್ಲಿ ಆ ಥರದ ದೋಷಕ್ಕೆ ಜಾಗವೇ ಇಲ್ಲ ಅನ್ನೋದು ಆಧಾರದ ಪಾಯಿಂಟ್.
ಹೌದು, ಅದೇ ಮುಖ್ಯವಾದ ಅಂಶ.
ಇದು ಆ ಗ್ರಂಥದ ಅಥಾರಿಟಿಯನ್ನ ಸ್ಥಾಪನೆ ಮಾಡುತ್ತೆ ಅನ್ಸುತ್ತೆ. ಆದರೆ ಇನ್ನೊಂದು ವಿಷಯ ಇದೆಯಲ್ಲ, ಇಷ್ಟು ಪಕ್ಕಾ ಆದ ಗ್ರಂಥ ಎಲ್ಲರಿಗೂ ಗೈಡೆನ್ಸ್ ಕೊಡದೆ ಕೇವಲ ಮುತ್ತಕೀನಿಗೆ ಮಾತ್ರ ದಾರಿ ತೋರಿಸುತ್ತೆ ಅಂತ ಹೇಳೋದು, ಇದು ಸ್ವಲ್ಪ ಕುತೂಹಲಕಾರಿ.
ಏನು? ಹೌದು, ಅದು ಗಮನಿಸಬೇಕಾದ ವಿಷಯ.
ಹಾಗಾದ್ರೆ ಈ ಮುತ್ತಕೀನ್ ಅಂದ್ರೆ ಯಾರು, ಅವರ ವಿಶೇಷತೆ ಏನು ಅಂತ ಆಧಾರ ಹೇಗೆ ಹೇಳುತ್ತೆ?
ಓಕೆ, ಮುತ್ತಕೀನ್ ಅನ್ನೋದು ತಕ್ವಾ ಅನ್ನೋ ಗುಣ ಇರೋರನ್ನ ಸೂಚಿಸುತ್ತೆ.
ತಕ್ವಾ.
ಹೌದು, ತಕ್ವಾ. ತಫ್ಸೀರ್ ಪ್ರಕಾರ ತಕ್ವಾ ಅಂದ್ರೆ ಆ ಬರೀ ದೇವರ ಭಯ ಅಂತಲ್ಲ, ಅದೊಂದು ಆಳವಾದ ಜಾಗೃತಿ, ಒಂದು ಕಾನ್ಷಿಯಸ್ನೆಸ್.
ಹ್ಮ್
ಅಂದ್ರೆ ನಾವ್ ಏನ್ ಮಾಡ್ತಿದೀವಿ, ದೇವರ ಆದೇಶ ಏನು, ಕೆಟ್ಟದ್ರಿಂದ ಹೇಗೆ ದೂರ ಇರ್ಬೇಕು ಅನ್ನೋ ಒಂದು ನಿರಂತರ ಎಚ್ಚರ.
ಓ, ಒಂದು ಅವೇರ್ನೆಸ್ ತರಹಾನಾ?
ಹೌದು, ಒಂದು ಸ್ಪಿರಿಚುವಲ್ ಅವೇರ್ನೆಸ್ ಮತ್ತೆ ಜವಾಬ್ದಾರಿ ಪ್ರಜ್ಞೆ. ಯಾರು ತಮ್ಮ ಜೀವನದಲ್ಲಿ ಈ ತಕ್ವಾವನ್ನ ಪಾಲಿಸ್ತಾರೋ ಅಂಥವರಿಗೆ ಮಾತ್ರ ಕುರಾನ್ನ ನಿಜವಾದ ಬೆಳಕು, ಅದರ ನಿಜವಾದ ಮಾರ್ಗದರ್ಶನ ಸಿಗುತ್ತೆ ಅಂತ ಆಧಾರವೀಳುತ್ತೆ.
ಹ್ಮ್ ಅಂದ್ರೆ ಗೈಡೆನ್ಸ್ ಪುಸ್ತಕದಲ್ಲೇ ಇದೆ, ಆದ್ರೆ ಅದನ್ನ ರಿಸೀವ್ ಮಾಡಕ್ಕೆ ನಾವು ರೆಡಿ ಇರಬೇಕು, ಹಾಗಿದಾನಾ?
ಎಕ್ಸಾಕ್ಟ್ಲಿ.
ಎಲ್ಲರ ಕೈಲೂ ದೀಪ ಇರ್ಬೋದು, ಆದ್ರೆ ಕಣ್ಣು ತೆರೆದವ್ರಿಗೆ ತಾನೇ ಬೆಳಕು ಕಾಣೋದು.
ಹೌದು, ನೀವ್ ಹೇಳಿದ್ದು ಸರಿ. ಇಲ್ಲಿ ಬರೀ ಬುದ್ಧಿಶಕ್ತಿ ಇದ್ರೆ ಸಾಲ್ದು, ನಮ್ಮ ಆಧ್ಯಾತ್ಮಿಕ ಸಿದ್ಧತೆ ಕೂಡ ಬೇಕು ಅಂತ ಆಧಾರ ಹೇಳುತ್ತೆ.
ಹ್ಮ್ ಅಂದ್ರೆ?
ಅಂದ್ರೆ ಕುರಾನ್ನಿಂದ ಮಾರ್ಗದರ್ಶನ ಪಡಿಬೇಕು ಅಂದ್ರೆ ನಮಗೆ ಒಂದು ಓಪನ್ ಮೈಂಡ್ ಬೇಕು, ಸತ್ಯ ತಿಳ್ಕೋಬೇಕು ಅನ್ನೋ ಪ್ರಾಮಾಣಿಕ ಆಸೆ ಬೇಕು, ಮತ್ತೆ ವಿನಯ ಇರಬೇಕು.
ಓಕೆ.
ಒಂದು ವೇಳೆ ತಕ್ವಾ ಇಲ್ಲದೆ ಅಹಂಕಾರ ಇದ್ರೆ ಅಥವಾ ಮೊದಲೇ ಏನೋ ಗಟ್ಟಿ ಅಭಿಪ್ರಾಯ ಇಟ್ಕೊಂಡಿದ್ರೆ, ಆಗ ಅದೇ ಗ್ರಂಥ ಬೇರೆ ರೀತಿ ಅರ್ಥ ಆಗ್ಬಹುದು ಅಥವಾ ಅದರ ನಿಜವಾದ ಅರ್ಥನೇ ಸಿಗದೆ ಹೋಗ್ಬಹುದು ಅಂತನೂ ತಫ್ಸೀರ್ ಸೂಚಿಸುತ್ತೆ.
ಹ್ಮ್ ಹೌದಾ?
ಸೊ ಮಾರ್ಗದರ್ಶನ ಅನ್ನೋದು ಓದುಗನ ಆಂತರಿಕ ಸ್ಥಿತಿ, ಅವನ ಪ್ರಯತ್ನದ ಮೇಲೂ ಡಿಪೆಂಡ್ ಆಗತ್ತೆ.
ಇದು ನಿಜಕ್ಕೂ ಒಂದು ಮುಖ್ಯವಾದ ಪಾಠ ಅಲ್ವಾ? ಅಂದ್ರೆ ಈ ವಚನದಿಂದ ನಮಗೆ ಕೆಲವು ಕೀ ಟೇಕವೇ ಸಿಗುತ್ತೆ.
ಹ್ಮ್ ಹೇಳಿ.
ಒಂದು, ಕುರಾನ್ ತನ್ನನ್ನ ತಾನು ಪರ್ಫೆಕ್ಟ್, ಸಂಶಯಕ್ಕೆ ಜಾಗ ಇಲ್ಲದ ದೈವಿಕ ಗ್ರಂಥ ಅಂತ ಹೇಳ್ಕೊಳ್ಳುತ್ತೆ.
ಸರಿ.
ಎರಡು, ಅದರ ಗೈಡೆನ್ಸ್ ಎಲ್ಲರಿಗೂ ಅವೈಲಬಲ್ ಇದ್ರೂ ಅದನ್ನ ಸರಿಯಾಗಿ ಪಡ್ಕೊಳ್ಳೋಕೆ ತಕ್ವಾ ಇರೋರು ಮಾತ್ರ ಸಾಧ್ಯ.
ಹೌದು.
ಮೂರು, ಜ್ಞಾನ ಪಡಿಬೇಕು ಅಂದ್ರೆ ಬರೀ ಪುಸ್ತಕ ಇದ್ರೆ ಸಾಲ್ದು, ಅದನ್ನ ಸ್ವೀಕರಿಸೋ ಮನಸ್ಥಿತಿ, ವಿನಯ, ತಯಾರಿ ಕೂಡ ತುಂಬಾ ಮುಖ್ಯ.
ಖಂಡಿತವಾಗಿಯೂ ನೀವ್ ಹೇಳಿದ್ದು ತುಂಬಾನೇ ಸರಿ.
ಹ್ಮ್
ಇದು ಬಹಳ ಮುಖ್ಯವಾದ ಒಳನೋಟ. ಅಂದ್ರೆ ಕುರಾನ್ ಅನ್ನೋದು ಕೇವಲ ಅಕ್ಷರಗಳ ಸಂಗ್ರಹ ಅಲ್ಲ.
ಓಕೆ.
ಅದು ಓದುಗರ ಸ್ಪಿರಿಚುವಲ್ ಸ್ಟೇಟ್ ಜೊತೆ ಇಂಟರಾಕ್ಟ್ ಮಾಡುತ್ತೆ, ಅವರ ಜೀವನದ ಮೇಲೆ ಪ್ರಭಾವ ಬೀರುತ್ತೆ. ಆ ರೀತಿ ಒಂದು ಲೈಫ್ ಫೋರ್ಸ್ ತರಹ ಈ ವಚನ ಅದನ್ನ ಪರಿಚಯಿಸುತ್ತೆ.
ಸರಿ ಸರಿ.
ಆ ಪದಗಳ ಹಿಂದಿನ ಸ್ಪಿರಿಟ್ ಅರ್ಥ ಆಗ್ಬೇಕು ಅಂದ್ರೆ ತಕ್ವಾ ಅನ್ನೋ ಕೀ ಬೇಕೇ ಬೇಕು.
ಹ್ಮ್ ಅರ್ಥ ಆಯ್ತು. ಹಾಗಾದ್ರೆ ಒಟ್ಟಿನಲ್ಲಿ ಹೇಳೋದಾದ್ರೆ ಈ ಸೂರತ್ ಅಲ್ ಬಕರದ ಎರಡನೇ ಆಯತ್ ಕುರಾನ್ನ ನೇಚರ್ ಏನು, ಅದರ ಗೈಡೆನ್ಸ್ ಹೇಗೆ ಕೆಲಸ ಮಾಡುತ್ತೆ ಅನ್ನೋದನ್ನ ಹೇಳುತ್ತೆ.
ಹೌದು.
ಅದರ ಅಧಿಕಾರವನ್ನು ಹೇಳ್ತಾ ಓದುಗನ ಜವಾಬ್ದಾರಿಯನ್ನು ನೆನಪಿಸುತ್ತೆ.
ಹೌದು, ಕರೆಕ್ಟ್.
ಕೊನೆಯದಾಗಿ ಒಂದು ಯೋಚನೆ ಬಿಟ್ಟು ಹೋಗ್ಬೋದು ನಾವು.
ಹೇಳಿ.
ಈ ವಚನ ಹೇಳುತ್ತೆ, ಗೈಡೆನ್ಸ್ ಬೇಕಾದ್ರೆ ತಕ್ವಾ ಬೇಕು ಅಂತ.
ಹ್ಮ್
ಹಾಗಾದ್ರೆ ಯಾರಾದರೂ ಕುರಾನಿಂದ ನಿಜವಾದ ಬೆಳಕನ್ನ ಪಡಿಬೇಕು ಅನ್ಕೊಂಡ್ರೆ ಅವರು ತಮ್ಮ ಡೇ ಟು ಡೇ ಲೈಫಲ್ಲಿ, ತಮ್ಮ ಯೋಚನೆಗಳಲ್ಲಿ, ಕೆಲಸಗಳಲ್ಲಿ ಆ ತಕ್ವಾ ಸ್ಥಿತಿಯನ್ನ ಹೇಗೆ ಬೆಳೆಸ್ಕೊಳ್ಬೋದು?
ಹೌದು.
ಅಂದ್ರೆ ಆ ಜಾಗೃತಿ, ನಿಷ್ಠೆ, ಎಚ್ಚರಿಕೆಯನ್ನ ಪ್ರಾಕ್ಟಿಕಲ್ ಆಗಿ ತರೋದು ಹೇಗೆ? ಇದು ನಿಜಕ್ಕೂ ಆಲೋಚನೆ ಮಾಡಬೇಕಾದ ವಿಷಯ ಅಲ್ವಾ?
ಹೌದು, ಇದು ಯೋಚನೆ ಮಾಡ್ಲಿಕ್ಕೆ ಒಂದು ಒಳ್ಳೆ ಪ್ರಶ್ನೆ. ಇದ್ರ ಬಗ್ಗೆ ಇನ್ನಷ್ಟು ಆಲೋಚನೆ ಮಾಡಬಹುದು. ಇವತ್ತಿನ ಚರ್ಚೆಗೆ ಧನ್ಯವಾದಗಳು.
ನಿಮ್ಗೂ ಧನ್ಯವಾದಗಳು.